Audio Jungle.
ತಾಲೂಕಿನ ಕುನಿಗನಹಳ್ಳಿ ಗ್ರಾಮ ಪಂಚಾಯಿತಿಯ ಕುನಿಗನಹಳ್ಳಿ ಗ್ರಾಮ ಬಸ್ ತಂಗುದಾಣಕ್ಕೆ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಕನ್ನಡದ ಬಣ್ಣ ಹೊಡೆಯುವ ಕಾರ್ಯಕ್ರಮ ಮೂಲಕ ಕುನಿಗನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂಗಪ್ಪ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಕಾಶ್ ಮಾತನಾಡಿ, ಕನ್ನಡ ನಾಡು ನುಡಿ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯ. ನಮ್ಮ ಮಾತೃಭಾಷೆ ಕನ್ನಡ. ಕನ್ನಡವನ್ನು ಉಳಿಸಬೇಕು, ಬೆಳೆಸಬೇಕು, ಕನ್ನಡವನ್ನು ಕಾಪಾಡಿಕೊಳ್ಳಬೇಕು. ಈ ನಿಟ್ಟಿನಲ್ಲಿ ಬಸ್ ನಿಲ್ದಾಣವನ್ನು ಸ್ವಚ್ಛಗೊಳಿಸಿ ಕನ್ನಡದ ಬಣ್ಣವನ್ನು ಹೊಡೆದು ಕನ್ನಡ ರಾಜ್ಯೋತ್ಸವವನ್ನು ಗ್ರಾಮಸ್ಥರು ಆಚರಣೆ ಮಾಡಿದ್ದೇವೆ ಎಂದರು.
ಆಗಬೇಕು ಅಂತ ಇದನ್ನ ನಾನು ಪಂಚಾಯತಿ ವ್ಯಾಪ್ತಿಲಿ ತುಂಬಾ ದಿನಗಳಿಂದ ಹೇಳಿದೆ. ಹೊಸ ಅಧ್ಯಕ್ಷ ಬಂದ ಸಂಗಪ್ಪ ಬಂದಾಗ ನಾನು ಇದನ್ನ ಪ್ರಸ್ತಾವ ಮಾಡಿದೆ. ತುಂಬಾ ಒಂದು ಆರು ಬಸ್ ಸ್ಟ್ಯಾಂಡ್ ಇದೆ ಅಧ್ಯಕ್ಷ, ಈ ತರ ಏನ್ ಮಾಡೋದು ಅಂತ. ಅವರು ಆಯ್ತು, ಮೀಟಿಂಗಲ್ಲಿ ಮಾತಾಡೋಣ ಅಂತೇಳಿ ಮೀಟಿಂಗಲ್ಲಿ ನಮಗೆ ಮೀಟಿಂಗಲ್ಲಿ ಪಾಸ್ ಮಾಡಿಕೊಟ್ರು. ಅದರಿಂದ ನಾವು ನೂತನವಾಗಿ ಒಂದು ಕನ್ನಡದ ಕಂಪುನ ಬೀರ್ಸಿದೀವಿ ಎಲ್ಲಿ ನಮ್ಮ ಕುನಿಹಳ್ಳಿ ಗ್ರಾಮದ ಬಸ್ ಸ್ಟ್ಯಾಂಡಲ್ಲಿ. ಅದೇ ರೀತಿ ನಮ್ಮ ಎಲ್ಲ ಕಡೆನೂ ಈ ಈ ಕರ್ನಾಟಕ ರಾಜ್ಯದಲ್ಲಿ ಏನಿದೆ ಆರು ಸಾವಿರ ಏನೋ ಬ ಗ್ರಾಮ ಪಂಚಾಯತ್ ಇದೆ, ಆರು ಸಾವಿರ ಗ್ರಾಮ ಪಂಚಾಯತಿಲಿ ಇದೇ ಥರ ಮಾಡಿದರೆ ನಮಗೆ ಕನ್ನಡ ಉಳಿಯುತ್ತೆ, ಇಲ್ಲಾಂದರೆ ಕನ್ನಡ ಅಳಿಸೋಗೋ ರೀತಿಲಿ ಇದೆ ಈಗ. ಅದರಿಂದ ಈ ಸಂಘಟನೆಗಳು ಏನು ಕನ್ನಡ ಪರ ಸಂಘಟನೆಗಳು ಇದ್ರ ಪರವನ್ನು ಹೋರಾಟ ಮಾಡಬೇಕು ಅಂತ ಅವರಿಗೆ ನಾನು ಮನವಿ ಮಾಡ್ತೀನಿ. ಅದು ಗ್ರಾಮ ಪಂಚಾಯತಿಲಿ ಹೋಗಿ ಒಂದು ಮನವಿ ಕೊಟ್ಟರೆ ಅಧ್ಯಕ್ಷ ಆದವರು ಮತ್ತು ಪಿ ಡಿ ಒ ಆದವರು ಅದಕ್ಕೆ ಸ್ಪಂದಿಸ್ತಾರೆ. ಇದೇ ರೀತಿ ಮಾಡಲಿ ಅಂತ ಅವರಿಗೆ ನನ್ನ ಒಂದು ಅಭಿನಂದನೆ ತಿಳಿಸ್ತೇನೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಶಶಿಕಲಾ, ಸದಸ್ಯರುಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು. Mohan Kadluru, T V forty six Malenadu news, Sakleshpur.